ಮೈಸೂರಿನಲ್ಲಿ ರಾಷ್ಟ್ರೀಯ ರೈತರ ದಿನದ ಪ್ರಯುಕ್ತ ಆಯೋಜಿಸಿದ್ದ ಹರ್ ಕಿಸಾನ್ ದೇಶ್ ಕಾ ಅಭಿಯಾನ್ ಕಾರ್ಯಕ್ರಮಕ್ಕೆ ನಿನ್ನೆ ಎಸ್ಬಿಐ ಪ್ರಾದೇಶಿಕ ವ್ಯವಸ್ಥಾಪಕ ನಿರ್ದೇಶಕ ಕೆ ಆನಂದ್ ಕುಮಾರ್ ಚಾಲನೆ ನೀಡಿದರು.
ರೈತರು ನಮ್ಮ ದೇಶದ ಬೆನ್ನೆಲುಬು.
ಬಳಿಕ ಕೆ ಆನಂದ್ ಕುಮಾರ್, ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ರೈತರಿಗೆ ತಲುಪಿಸುವ ಕಾರ್ಯ ಮಾಡಲಾಗುತ್ತಿದೆ. ರೈತರ ಯೋಜನೆಗಳಿಗೆ ಅನುಕೂಲವಾಗುವಂತೆ ಸಾಲ ಸೌಲಭ್ಯ ಒದಗಿಸಲಾಗುತ್ತಿದೆ. ರೈತರು ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಮ್ಗೂ ಕಳಿಸ್ಕೊಡಿ. ಅಲ್ಲಿ ಅವರು ಅವ್ರ ಕೆಲಸ ಬರೀ ಅರ್ಜಿ ವಿಲೇವಾರಿ ಮಾಡುವಂತದ್ದು. ಆ ಒಂದು ಪ್ರೊಸೆಸಿಂಗ್ ಸೆಂಟರ್ ನ ಮಾಡಿದೀವಿ. ಅಲ್ಲಿ ಲೋನ್ ಸೆಕ್ಷನ್ ಅವ್ರು ನೋಡ್ಕೊಳ್ತಾ ಇದಾರೆ. ಇಲ್ಲಿ ಸ್ಪೀಡ್ ಅಪ್ ಮಾಡೋ ಉದ್ದೇಶಕ್ಕೆ ಅಲ್ಲಿ ನಾವು ಕಳ್ಸಿದ್ವಿ. ಅದು ಬಿಟ್ರೆ ನಾನ್ ಮ್ಯಾನೇಜರ್ ನಾನ್ ಏನು ಫೈನಾನ್ಷಿಯಲ್ ಪವರ್ ತೆಗಿಬಾರ್ದು ಅನ್ನೋ ಉದ್ದೇಶ ಅಲ್ಲ. ಬಟ್ ಕೆಲವು ಆ, ನಿಯಮಗಳು ನನ್ನ ವ್ಯಾಪ್ತಿಗೆ ಬರೋ, ಅಂದ್ರೆ ಸರ್ಕಾರಗಳು ಅಥವಾ ನಮ್ಮ ಆರ್ ಬಿ I ಏನ್ ತಿದ್ದುಪಡಿ ತರುತ್ತೆ ಅದನ್ನ ಪಾಲಿಸುವಂತ ಕೆಲಸಗಳು ನಾವು ಮಾಡ್ತಾ ಇದೀವಿ ಸರ್.
ಪ್ರಗತಿಪರ ರೈತ ಸುಭಾಷ್, ಬ್ಯಾಂಕುಗಳು ವಾಣಿಜ್ಯ ಚಟುವಟಿಕೆಗಳಿಗೆ ನೀಡುವ ಸಾಲಕ್ಕೆ ವಿಧಿಸುವ ಬಡ್ಡಿ ದರಕ್ಕಿಂತ ಕಡಿಮೆ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ನೀಡುವ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ಈ ಕಾರ್ಯಕ್ರಮದ ಮುಖಾಂತರವಾಗಿ ನಾನೊಬ್ಬ ದನಿ ಎತ್ತಿದ್ರೆ ಸಾಲಲ್ಲ, ನೀವು ಅಧಿಕಾರಿಗಳು ಏನಿದ್ದೀರೋ ನೀವುಗಳು ಮನಸ್ಸು ಮಾಡಿದ್ರೆ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಒಂದು ಮೆರುಗು ಬರುತ್ತೆ.